ನಮಸ್ತೆ. numerology ಪ್ರಕಾರ ನಾನು ಮೊಬೈಲ್ ನಂಬರನ್ನು ಚೇಂಜ್ ಮಾಡಿದ್ದೇನೆ, ಗಾಡಿ ನಂಬರನ್ನು ಚೇಂಜ್ ಮಾಡಿದ್ದೇನೆ, ಹೆಸರಿನ ನಂಬರನ್ನು ಚೇಂಜ್ ಮಾಡಿದ್ದೇನೆ. ಆದರೆ ಅದೇ ರೀತಿ ಸೇಮ್ ಮಾಡಿರುವಂಥ ಇನ್ನೊಬ್ಬರಿಗೆ ಬಹಳಷ್ಟು ಉಪಯೋಗ ಆಗ್ತಾ ಉಂಟು, ನನಗಾಗ್ತಾ ಇಲ್ಲ. ಅದೇ ರೀತಿ ವಾಸ್ತುವಿಗೆ ಸಂಬಂಧಪಟ್ಟಂತೆ ಕೆಲವೊಂದು ವಿಚಾರಗಳನ್ನು ಮಾಡಿಸ್ಕೊಂಡಿದ್ದೇನೆ, ಬೇರೆಯವರಿಗೆ ಅನುಕೂಲ ಆಗ್ತಾ ಉಂಟು, ನನಗೆ ಅನುಕೂಲ ಆಗ್ತಾ ಇಲ್ಲ. ಈ ರೀತಿ ವಿಚಾರಗಳು ಸರ್ವೇ ಸಾಮಾನ್ಯವಾಗಿ ನನಗೆ ಬರ್ತಾ ಇರುವಂಥ ಮೆಸೇಜು. ಈ ವಿಚಾರದಲ್ಲಿ ನಾನು ಹೇಳಬೇಕಂದ್ರೆ ನೋಡಿ, numerology ಅಂತೇನಿದೆ ಇದು ಸಂಖ್ಯೆಗಳಿಗೆ ಸಂಬಂಧಪಟ್ಟಿದ್ದು, ಇದು ಸಪರೇಟ್ ಆಗಿರುವಂಥ ಒಂದು ಥಿಯರಿ. vastu ಏನಿದೆ ಇದು ನಮ್ಮ ಭೂಮಿಯ ಮೇಲಿರುವಂಥ ಒಂದು ಎನರ್ಜಿಗೆ ಸಂಬಂಧಪಟ್ಟಿದ್ದು, ಇದು ಒಂದು ಸಪರೇಟ್ ಆಗಿರುವಂಥ ಥಿಯರಿ. ಜೊತೆಗೆ ಎಲ್ಲರೂ ಉಪಯೋಗಿಸಿರುವಂಥದ್ದು ಒಂದು ಕುಂಡಲಿ, ಅಂದರೆ ನಮ್ಮ ಜಾತಕ. ಈ ಜಾತಕ ಏನಿದೆ ಇದು ನಮಗೆ ಸಂಬಂಧಪಟ್ಟಿರುವಂಥದ್ದು, ಇದು ಒಂದು ಸಪರೇಟ್ ಆಗಿರುವಂಥ ಥಿಯರಿ. ಇಲ್ಲಿ numerology ಯಲ್ಲೇ ನೀವು ಒಂದು ವೈಬ್ರೇಷನ್ ಕ್ರಿಯೇಟ್ ಮಾಡ್ತಿದ್ದೀರಿ ಅಂದರೆ ಅದು ನಿಮ್ಮ ಮೇಲೆ ಕ್ರಿಯೇಟ್ ಆಗಬೇಕು. ನೀವು numerology ಯಲ್ಲಿ ಒಂದು ವೈಬ್ರೇಷನ್ ಕ್ರಿಯೇಟ್ ಮಾಡ್ತಾ ಇದ್ದೀರಿ, ಓಕೆ, ಆದರೆ ನಿಮಗೆ ಆ ವೈಬ್ರೇಷನ್ ಕ್ರಿಯೇಟ್ ಆಗಬೇಕು. ಭಾಳ ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ. ಭಾಳ ಭಾಳ ಮೈನ್ಯೂಟ್ ಅಂದರೆ ಭಾಳ ಚಿಕ್ಕದಾಗಿರುವಂಥ ಸೂಕ್ಷ್ಮವಾಗಿರುವಂಥ ವಿಚಾರ ಇದು, ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ನೀವು ಸಂಖ್ಯೆಯಲ್ಲಿ ವೈಬ್ರೇಷನ್ ತರ್ತಾ ಇದ್ದೀರಿ, ಆದರೆ ಆ ಸಂಖ್ಯೆಯ ವೈಬ್ರೇಷನ್ ನಿಮ್ಮಲ್ಲಿ ಬರ್ತಾ ಇದೆಯಾ ಅದನ್ನ ಮಾಡ್ಕೋಬೇಕು ನೀವು ಮೇನಾಗಿ. ಆ ಸಂಖ್ಯೆಯ ವೈಬ್ರೇಷನ್ ನಿಮಗೆ ವೈಬ್ರೇಷನ್ ಆಗಬೇಕು. ಅದೇ ರೀತಿ ವಾಸ್ತುವಿನಲ್ಲೂ ಸಹ, ವಾಸ್ತುವಿನಲ್ಲಿ ಪ್ರಿನ್ಸಿಪಲ್ ಆಗಿ ಮಾಡಬೇಕಾಗಿರುವಂಥದ್ದು ಒಂದು ನಿಮ್ಮ ಭೂಮಿಯಲ್ಲಿರುವಂಥ ವೈಬ್ರೇಷನನ್ನು ಕ್ರಿಯೇಟ್ ಮಾಡುವಂಥದ್ದು. ಸೊ ನೀವು ಒಂದು ಭೂಮಿಯಲ್ಲಿ ಮನೆಯನ್ನು ಕಟ್ತೀರಿ, ಆ ಮನೆಯಲ್ಲಿ ಒಂದು ವೈಬ್ರೇಷನನ್ನು ಕ್ರಿಯೇಟ್ ಮಾಡೋದು, ಇದು vastu. ಆದರೆ ಆ ಮನೆಯೊಳಗೆ ಕ್ರಿಯೇಟ್ ಆಗಿರುವಂಥ vastu ನಿಮ್ಮ ಒಂದು ಎನರ್ಜಿಗೆ ಅಥವಾ ನಿಮ್ಮ ಫ್ರೀಕ್ವೆನ್ಸಿಗೆ ವರ್ಕ್ ಆಗಬೇಕು. ಇದು ಅದಕ್ಕಿಂತ ಮೇಲ್ಗಡೆ ಇರುವಂಥದ್ದು. ಅದಕ್ಕೋಸ್ಕರ ಮುಂಚಿನ ಕಾಲದಲ್ಲಿ numerology ಅಂದರೆ ಖಾಲಿ ಸಂಖ್ಯೆಗಳಿಗೆ ಇತ್ತು. vastu ಅಂದರೆ ಮನೆಯ ಒಂದು ಆಕಾರಗಳನ್ನು ಕಟ್ಟುವಂಥದ್ದು, ಮನೆಗಳನ್ನು ಕಟ್ಟುವಂಥದ್ದು, ಇದರ ಬಗ್ಗೆ ಇತ್ತು. ಹೋಗ್ತಾ ಹೋಗ್ತಾ ಇದರ ಬಗ್ಗೆ ಸಂಶೋಧನೆಗಳನ್ನು ನಡೆಸಿದ ನಂತರ ಇದನ್ನು ಕುಂಡಲಿಯ ಜೊತೆಗೆ ಸೇರ್ಸಕತ್ತರು. ಆ್ಯಕ್ಚುಲಿ ನೀವು ಹಳೆಯದಾಗಿ ಟೆಕ್ಸ್ಟಲ್ಲಿ ನೋಡೋಕೆ ಹೋದರೆ ಇಲ್ಲಿ ಎಲ್ಲೂ astrology ಯ ಜೊತೆಗೆ ಇದನ್ನು ಲಿಂಕ್ ಮಾಡಿದ್ದಿಲ್ಲ. ಬಟ್ ಅದು ಕ್ರಮ ಕಾಲಕ್ರಮೇಣ ಸಂಶೋಧನೆ ಮೇಲೆ ಬಂದಿರುವಂಥದ್ದು. ಆವಾಗ ಇದನ್ನ ಅಸ್ಟ್ರೋವಾಸ್ತು ಅಂದರು, ಇದನ್ನು ಅಸ್ಟ್ರೋ numerology ಅಂತ ಹೇಳಿದ್ರು. ಇನ್ನೊಂದು ಅಂದರೆ ಆ numerology ಯನ್ನು ನಿಮ್ಮ ಜಾತಕಕ್ಕೆ ಮ್ಯಾಚ್ ಮಾಡುವಂಥದ್ದು, ವಾಸ್ತುವನ್ನು ನಿಮ್ಮ ಜಾತಕಕ್ಕೆ ಮ್ಯಾಚ್ ಮಾಡುವಂಥದ್ದು. ನಿಮ್ಮ ಜಾತಕಕ್ಕೆ ಯಾಕೆ ಮ್ಯಾಚ್ ಮಾಡಬೇಕಂದ್ರೆ ನಿಮ್ಮ ಜಾತಕಕ್ಕೆ ಅಂತ ಏನಿದೆ ಅದು ನೀವು, ನಿಮ್ಮ vastu ಅಂತೇನಿದೆ ಅದು ನಿಮ್ಮ ಮನೆ. ಸೊ ನೀವು ನಿಮ್ಮ ಮನೆ ಎರಡೂ ಸೇರಿದ್ರೆ ಮಾತ್ರ ನಿಮ್ಗೆ ಆ ವೈಬ್ರೇಷನ್ ಬರುವಂಥದ್ದು. ಅದೇ ರೀತಿ numerology ಅನ್ನುವಂಥದ್ದು ನೀವು ನೀವು ಉಪಯೋಗಿಸ್ತಿರುವಂತಹ ಸಂಖ್ಯೆ. ನೀವು ಜಾತಕ ಅಂದರೆ ನೀವು, ಸೊ ನೀವು ನೀವು ಉಪಯೋಗಿಸ್ತಿರುವಂತಹ ಒಂದು ಸಂಖ್ಯೆಯ ವೈಬ್ರೇಷನ್ ಬಂದಾಗ ಮಾತ್ರ ನಿಮಗದು ವರ್ಕ್ ಆಗುವಂಥದ್ದು. numerology ಯಲ್ಲಿ ಬಹಳಷ್ಟು ವಿಚಾರಗಳನ್ನು ಮಾಡ್ತಾ ಇದ್ದಾರೆ ಅವರು.
ಒಬ್ಬೊಬ್ಬರು ಒಂದೊಂದು ರೀತಿ ವೇದಿಕ್ numerology ಯನ್ನು ಮಾಡ್ತಾ ಇದ್ದಾರೆ, ಒಬ್ಬರು ಚೈನೀಸ್ numerology ಯನ್ನು ಮಾಡ್ತಾ ಇದ್ದಾರೆ, ಮಾಡರ್ನ್ ನ್ಯೂ numerology ಅಂತೇಳಿ ಅವರವರು ಅವರವರ ಒಂದು ಪ್ರಾಮುಖ್ಯತೆಯನ್ನು ಹೇಳ್ತಾ ಇದ್ದಾರೆ. ನಿಮಗೆ ಯಾವುದು ಅನುಕೂಲ ಆಗ್ತಾ ಇದೆ ಅದನ್ನು ಉಪಯೋಗಿಸ್ಕೊಂಡು ನಿಮ್ಮ ಜಾತಕಕ್ಕೆ ಸಂಬಂಧಪಟ್ಟಂತೆ ಅದನ್ನ ವೈಬ್ರೇಷನ್ ಕ್ರಿಯೇಟ್ ಮಾಡಬೇಕು. ಈಗ ಎಂಟನೇ ನಂಬರು ಬಹಳಷ್ಟು ಕೆಟ್ಟದ್ದು ಅಂತೇವೆ. ಎಂಟನೇ ನಂಬರಲ್ಲಿ ಹುಟ್ಟಿರುವಂಥವ್ರು, ಎಂಟನೇ ವೈಬ್ರೇಷನ್ ಇರುವಂಥ, ಎಂಟನೇ ನಂಬರ್ ವೈಬ್ರೇಷನ್ ಇರುವಂಥವ್ರಿಗೆ ಅವ್ರಿಗೆ ಎಂಟನೇ ವೈಬ್ರೇಷನ್ ಬೇಡ, ಐದು ಅಥವಾ ಆರನೇ ಅಂದ್ರೆ ಅವರ ಫ್ರೆಂಡ್ಲಿ ನಂಬರನ್ನು ಕೊಡಬೇಕು ಅಂತ ಹೇಳ್ತೇವೆ. ಒಂದು ವೇಳೆ ಆ ಐದು ಆರು ಅನ್ನುವಂಥ ವೈಬ್ರೇಷನ್ನು ನಿಮ್ಮ ಜಾತಕಕ್ಕೆ ವೈಬ್ರೇಟ್ ಆಗ್ತಾ ಇಲ್ಲ ಅಂತ ಆದರೆ, ಅಂದರೆ ನಿಮಗೆ ವೈಬ್ರೇಷನ್ ಆಗ್ತಾ ಇಲ್ಲ ಅಂದರೆ ನಿಮಗೆ ಯೂಸೇ ಬರೋದಿಲ್ಲ. ಒಂದು ವೇಳೆ ನಿಮ್ಮ ಒಂದು ವೈಬ್ರೇಷನ್ ಪ್ರಕಾರ ಎಂಟನೇ ನಂಬರೇ ವೈಬ್ರೇಷನ್ ಆಗ್ತಾ ಇದೆ ಅಂದರೆ ನೀವು ಟ್ರೈ ಮಾಡಿ ನೋಡಿ, ನಿಮ್ಮ ಹತ್ರ ಯಾವುದಾದ್ರೂ ಒಂದು ಮೊಬೈಲ್ ನಂಬರ್ ಇತ್ತು, ಅದರದ್ದು ಟೋಟಲ್ ನಂಬರ್ ಎಂಟಿಗೆ ಬರ್ತಾ ಇದೆ ಅಂತಂದರೆ ಅದೇ ಕಮ್ಯುನಿಕೇಷನ್ ನಿಮಗೆ ಜಾಸ್ತಿ ಆಗ್ತಿರ್ತದೆ, ಅದೇ ನಂಬರ್ಗೆ ಜಾಸ್ತಿ ಫೋನ್ ಕಾಲ್ಸ್ ಬರ್ತಾ ಇರ್ತವೆ. ಯಾಕಂದರೆ ಅದೇ ನಂಬರ್ ನಿಮಗೆ ವೈಬ್ರೇಷನ್ ಆಗ್ತಾ ಇರ್ತದೆ. ಅದೇ ರೀತಿ ರಾಹುವಿಗೆ ಸಂಬಂಧಪಟ್ಟಂತೆ, ರಾಹು ಏನಾದರೂ ನಿಮ್ಮ ವೈಬ್ರೇಷನ್ಗೆ ಮ್ಯಾಚ್ ಆಗಿದ್ದಾನೆ ಅಂತಾದರೆ ನೀವು ಉಪಯೋಗಿಸಿರುವಂಥ ಮೊಬೈಲ್ ನಂಬರು ನಾಲ್ಕು ನಂಬರ್ ಬರ್ತಾ ಇದೆ ಅಂದರೆ ನಿಮ್ಗೆ ಆ ರಾಹು ಮೊಬೈಲ್ ನಂಬರ್ ಏನಿದೆಯೋ ಅದಕ್ಕೆ ನಿಮಗೆ ಫೋನ್ ಕಾಲ್ಸ್ ಜಾಸ್ತಿ ಬರ್ತಾ ಇರುತ್ತೆ. ನೀವು ನಿಮಗೆ ಸಕ್ numerology ಯಲ್ಲಿ ಕನ್ಸಲ್ಟ್ ಮಾಡಿ ನಿಮಗೆ ಬೇಕಾಗಿರುವಂತಹ ನಂಬರನ್ನು ಪಡ್ಕೊಂಡು ಐದು ಆರು ಅಥವಾ ಯಾವುದಕ್ಕೋ ತಂದು ನಿಲ್ಲಿಸ್ಕೊಂಡ್ರೂ ಸಹ ನಿಮಗೆ ನಾಲ್ಕು ನಂಬರ್ ಟೋಟಲ್ ಏನಿತ್ತು ಅದೇ ನಂಬರ್ಗೆ ಫೋನ್ ಕಾಲ್ಸ್ ಜಾಸ್ತಿ ಬರ್ತಾ ಇರುತ್ತೆ. ಯಾಕಂದರೆ ಅದೇ ನಿಮಗೆ ವೈಬ್ರೇಷನ್ ಆಗ್ತಾ ಇರ್ತದೆ. ಸೊ ಆ ವೈಬ್ರೇಷನನ್ನು ಕಟ್ ಮಾಡಿ ಈ ವೈಬ್ರೇಷನನ್ನು ಮಾಡ್ಕೊಳ್ಳುವಂಥದ್ದು ನಿಮ್ಮ ಕೆಲಸ. ಅದನ್ನು ನೀವು ಯಾರ ಹತ್ರ ಕೇಳಿದ್ದೀರಿ, ಆ ನ್ಯೂಮರಾಲಜಿಸ್ಟು ಅಥವಾ vastu ಕನ್ಸಲ್ಟೆಂಟು ಏನಿದ್ದಾರೆ ಅವ್ರ ಹತ್ರ ನೀವು ಅದನ್ನ ಕೇಳಿಕೊಂಡು ಅದನ್ನ ಯಾವ ರೀತಿ ವೈಬ್ರೇಷನನ್ನು ಕ್ರಿಯೇಟ್ ಮಾಡ್ಕೊಳ್ಳೋದು ಅಂತೇಳಿ ಕ್ರಿಯೇಟ್ ಮಾಡಿಕೊಂಡು ಉಪಯೋಗಿಸ್ಬೇಕು. ಸುಮ್ಮನೆ ಒಂದು ನಂಬರನ್ನು ತಗೊಂಡು ಉಪಯೋಗಿಸಿರೋದ್ರಿಂದ ವೈಬ್ರೇಷನ್ ಕ್ರಿಯೇಟ್ ಆಗೋದಿಲ್ಲ. ಸೊ ಇದೊಂದು ಈ ವೈಬ್ರೇಷನ್ಗೆ ಸಂಬಂಧಪಟ್ಟಂತೆ numerology ಮತ್ತು ವಾಸ್ತುವಿಗೆ ಸಂಬಂಧಪಟ್ಟಂಥ ವಿಚಾರ ಆಗಿತ್ತು. ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಕೇಳ್ತೇನೆ. ನಮಸ್ಕಾರ.